ब्रह्मज्ञान
सो परोक्ष, तामय परोक्ष दृढ़, तामय परोक्ष दृढ़, अदृढ़ दुकान पुरुष इच्छा विषय। मोक्ष को साक्षात हेतु दृढ़ अपरोक्ष ज्ञान। मोक्ष को साक्षात हेतु दृढ़ अपरोक्ष ज्ञान। हेतुता विचार जीव, हेतुता विचार जीव, ब्रह्म जग जान। पुरुष इच्छा विषय। तीन वस्तु रूप जड़, चेतन दो जड़ मिथ्या। तीन वस्तु रूप जड़, चेतन दो जड़ मिथ्या। माया ब्रह्म चित्त सोमयी, माया ब्रह्म चित्त सोमयी, पीतांबर श्याम। पुरुष इच्छा विषय। पुरुषार्थ जोई सोई, दुःख नाश सुख प्राप्ति, दुःख नाश सुख प्राप्ति, रूप मोक्ष मान। जय मंगलम, जय पार्वतीश्वर महादेव। सद्गुरुनाथ महाराज की जय.
ಅವ್ರನ್ನೂ ಚಂದ್ರೋದಯ.
ವಿಚಾರ ಚಂದ್ರೋದಯ.
ಕೊಡ್ರಿ. ಒಳಗೆ ನಾನು ಕಾಟ ನಾನು ಅಂತ.
ವಿಚಾರ ಚಂದ್ರೋದಯ ತೆಗಿರಿ.
ಇದು ಎಷ್ಟನೇ ಪುಟದಾಗ? 25ನ 15? ಮಂಗಳಾರತಿ ಸ್ತೋತ್ರ ಪದ.
14ನೇ ಪೇಜ್.
ನೀವು ಕೊಡ್ಲೇವ?
ಕೊಡ್ಲ. ಒಂದ ಯಾಕ, ಎರಡು ಕೈ ಆಗೋದು.
ಎರಡು ಕೈ.
ನಿಮಗೂ ನಿಮಗೂ ಹಿಂಗಿದ್ರೆ ಹಂಗ.
ನೋಡ್ರಿ ತುರ್ಕ ಬರ್ಲಿ.
ಹಂಗ ಕೂತ್ಕೇಳ್ರಿ.
ಅದಕ್ಕೆ ಇದನ್ನ ಹಾಕ್ಬೇಕು, ಸ್ವಿಚ್ಚಿನ ಅಂತಾರಲ್ಲ.
ಅಲ್ಲಿ ಮಧ್ಯಾಹ್ನದಾಗ ನೋಡಿ ಅಜಿತ್ಗೆ ಹಾಕಂತಿದ್ರೆ ಪೂಜೆ ಕೈ ಮಾಡಿದ್ದಾರೆ.
ಸಂಚಾನ ಹಣದಾಗ.
ಏನಾಗೋದಿಲ್ಲ, ಮೂರು ಲೋಕ ಮುಣಗಂಗಿಲ್ಲ.
ಸಂಚಾನ ಹಣದಾಗ್ರ.
ಯಾರಿಗೆ? ನನಗ ಆಗೈತ್ ನೋಡು, ಹಚ್ತೇನೆ ಹಚ್.
ಏನು?
ಬೆನ್ನಾಗ.
ಏನಚ್ಚ?
ಆಕಿಗೆ ನನಗ ಅಷ್ಟ ಅದು, ನಿನಗ್ ಗೊತ್ತಿಲ್ಲ.
ಅದಕ್ಕ ಈಗ ಕೂತಿದ್ಲೆ.
ಬಂದ್ ಚಾಲು ಮಾಡ್ರಲ್ಲ ಅದನ್ನ.
ಅದನ್ನ ಚಾಲು ಮಾಡ್ರಿ.
ಮಾಡಿಲ್ಲಪ್ಪ.
ಹೋತ್ರಿ.
ಯಾರು ಹೇಳ್ತಾರ?
ಹಿಂಗ ಅಂತ್ರ ಇಲ್ಲಿ ಇದ್ರ ಆಗಲ್ಲನ್ರಿ ಅಯ್ಯೋ.
ಎರಡು ಕಲ.
ಅಲ್ಲೇ ಐತ್ರಿ ಅದು ಹಾಕಿ. ಯಾರು ಹೆಚ್ಚಿರಿ ನೀವು?
ಕೇಳ್ತಾವಲ್ಲಿ.
ಸ್ವಲ್ಪ ಹೊರಗಡೆ ಹೋಗಿದ್ರು.
ಲಕ್ಕಮ್ಮಗ ಹಚ್ಚಿ ಬಿಜಿ ಬಂತು.
ಹೆಚ್ಚಿಗೆ ಮಾಡಕ್ಕೆ ಹೋಗಿ.
ಹೃದಯದಲ್ಲಿ ಧ್ಯಾನಿಸುತ್ತಾ ಆರೂಢ ಚರಣಗಳಲ್ಲಿ, ಗ್ರಂಥಕರ್ತರಾದಂಥ ಪಿತಾಂಬರ್ಜಿಯವರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ಎರಡನೇ ಕಲಾ ಪ್ರಾರಂಭ, ಪ್ರಪಂಚ ಆರೋಪ ಅಪವಾದ. ಇಲ್ಲಿ ನೋಡಿ, ತಪ್ಪಿದೈತೆ ಅದು ಟಿಪ್ಪಣಿ ಒಳಗೆ. ಮೊದಲು ಆರೋಪ ಬಂದು ಅಪವಾದ ಬರ್ಬೇಕಾಗಿತ್ತು. ಅದೇನಾಯ್ತಂದ್ರೆ ಮೊದಲ ಅಪವಾದ ಬಂದ್ಬಿಟ್ಟೈತಿ.
ಆಮೇಲೆ.
ಹಾಂ, ಮೊದಲ ಆರೋಪ ಬಂದ ಅಪವಾದ ಮ್ಯಾಲೆ ಏನೈತಿ, ಪ್ರಪಂಚದ ಆರೋಪ ಅಪವಾದ ಅಲ್ಲ, ಹಂಗೆ ಬರ್ಬೇಕಾಗಿತ್ತು ಅಲ್ಲಿ ಕೆಳಗೆ.
ಹೌದು.
ತಪ್ಪಿಲ್ಲ ಅದು. ಕೆಳಗಿನ ಟಿಪ್ಪಣಿ ಹೇಳ್ತಾನೆ ನೋಡ್ರಿ. ಅಂದ್ರೆ ಪ್ರಪಂಚದ ಆರೋಪ ಅಪವಾದ ಅಂದ್ರೆ, ಆರೋಪ ಅಂದ್ರೆ ಏನು, ಆರೋಪದ ಲಕ್ಷಣ ಏನು? ವಸ್ತು ಅಲ್ಲದಿರುವುದನ್ನು ಬಾಧಿಸಿ ವಸ್ತುವನ್ನು ಕಥನ ಮಾಡುವುದಕ್ಕೆ ಆರೋಪವೆನ್ನುತ್ತಾರೆ.
ಅಪವಾದ ರೀ.
ಹಾಂ, ಅಪವಾದ ಮೊದಲು ಅಪವಾದ ಮಾಡ್ತಾರೆ. ಈಗ ನಾ ತೆಳಗಿಂದ ಹೇಳ್ಬೇಕು ಈಗ.
ಎರಡನೇದು ಬ್ರಹ್ಮದಲ್ಲಿ ಅಜ್ಞಾನ ತತ್ಕಾರ.
ಅದನ್ನ ಹಿಂದಿಲ್ ಹೇಳ್ತಾನೆ, ತೆಳಗಿಂದ ಹೇಳ್ತಾನೆ, ಅದ್ರ ತೆಳಗಿಂದ. ಬ್ರಹ್ಮದಲ್ಲಿ ಅಜ್ಞಾನ ತತ್ಕಾರ ಪ್ರಪಂಚವನ್ನು ಕಥನ ಮಾಡೋದಕ್ಕೆ ಆರೋಪವೆನ್ನುತ್ತಾರೆ. ಆರೋಪ ಮೊದಲು ಮಾತ್ಲೆ ಆರೋಪ ಎದಕ್ಕತ್ತಾರ? ಬ್ರಹ್ಮದಲ್ಲಿ, ಶುದ್ಧ ಬ್ರಹ್ಮದಲ್ಲಿ, ಉಪಾಧಿರಹಿತವಾದ ಬ್ರಹ್ಮದಲ್ಲಿ ಅಜ್ಞಾನ ಕಾರ್ಯವಾದ ಪ್ರಪಂಚ ಕಥನ ಮಾಡೋದಕ್ಕೆ ಆರೋಪವೆನ್ನುತ್ತಾರೆ. ಅಂದರೆ ಇದ್ದ ವಸ್ತುವಿನಲ್ಲಿ ಇಲ್ಲದ ವಸ್ತುವಿನ ಕೂಡಿಸಿರೋದು. ಆರೋಪ ಅಂದ್ರೇನು? ಇದ್ದ ಬ್ರಹ್ಮದಲ್ಲಿ ಇಲ್ಲದ ಪ್ರಪಂಚವನ್ನ ಕೂಡಿಸಿ ಹೇಳೋದಕ್ಕೆ ಆರೋಪ ಅಂತಾರೆ.
ಇದಕ್ಕೆ ಅಧ್ಯಾರೋಪ ಆದ್ರು ಅನ್ನುವುದುಂಟು. ಇದಕ್ಕೆ ಅಂತಾರೆ ಅಧ್ಯಾರೋಪ ಅಂತಾರೆ. ಇನ್ನು ಮ್ಯಾಲ ಅಪವಾದ ಹೇಳ್ತಾನೆ ನಾವು. ವಸ್ತು ಇಲ್ಲದಿರುವುದನ್ನು ಬಾಧಿಸಿ, ವಸ್ತು ಅಲ್ಲದಿರುವುದನ್ನು ಬಾಧಿಸಿ ಅಂದ್ರೆ ವಸ್ತು ಅಲ್ಲದ ಯಾವುದು ಪ್ರಪಂಚ ವಸ್ತು ಅಲ್ಲ.
ಹೌದು, ಆ ವಸ್ತು ಅಲ್ಲ.
ಹಾ, ಈಗ ಕಾಣತಕ್ಕಂಥ ಪ್ರಪಂಚ ಅಂತಲೇ ಈಶ್ವರ ಪ್ರಪಂಚ, ಜೀವ ಪ್ರಪಂಚ ಇದಾವಲ್ಲ, ಹೇಳ್ತಾರೆ ಮುಂದೆ.
ವಸ್ತು ಅಲ್ಲ ಅದು.
ವಸ್ತು ಅಲ್ಲದ ವಸ್ತುವನ್ನು ಬಾಧಿಸಿ ಕಥನ ಮಾಡುವುದಕ್ಕೆ ಆರೋಪ ಎನ್ನುತ್ತಾರೆ. ತೆಗೆದು ಹಾಕೋದು ಅದನ್ನು. ಬಾಧಿಸಿ ಅಂದ್ರೆ ತೆಗೆದು ಹಾಕೋದು. ಏನು ತೆಗೆದು ಹಾಕೋದು? ವಸ್ತು ಅಲ್ಲದನ್ನು ತೆಗೆದು ಹಾಕೋದು. ವಸ್ತು ಅಲ್ಲದ ಯಾವುವು? 5 ವಸ್ತುಗಳದಾವು.
ಜಡವಾಗಿರ್ತಕ್ಕಂಥ
ತೆಗೆದು ಹಾಕ್ತಕ್ಕಂಥ 5 ವಸ್ತುಗಳದಾವು. ಯಾವುದು ಅಂತಂದ್ರೆ ಪ್ರಕೃತಿ ತೆಗೆದು ಹಾಕ್ಲಕ್ಕೆ ಬರ್ತೈತಿ, ಪ್ರಕೃತಿ ಬ್ರಹ್ಮದ ಸಂಬಂಧನೂ ತೆಗೆದು ಹಾಕ್ಲಕ್ಕೆ ಬರ್ತೈತಿ, ಈಶ್ವರನು ತೆಗೆದು ಹಾಕ್ಲಕ್ಕೆ ಬರ್ತೈತಿ, ಜೀವನೂ ತೆಗೆದು ಹಾಕ್ಲಕ್ಕೆ ಬರ್ತೈತಿ, ಬೇರು ತೆಗೆದು ಹಾಕ್ಲಕ್ಕೆ ಬರ್ತೈತಿ. ಮುಂದೆ ಕಡೆ ಕಾಲದಾಗ ತೆಗೆದು ಹಾಕ್ತಾರ. ಕಡೆ ಕಾಲದೊಳಗೆ ಅಪವಾದ ಮಾಡುವಾಗ ತೆಗೆದು ಹಾಕ್ತಾರ. ಬ್ರಹ್ಮ ಒಂದೇ ಸತ್ಯ, ಇದೆಲ್ಲ ಮಿಥ್ಯ ಅಂತ ಹೇಳಿ ಹೊಡೆದಾರ, ತೆಗೆದು ಹಾಕ ಹೊಡೆದಾರ. ಹಾಂ, ಇವೆರಡು ಟಿಪ್ಪಣಿ ಮುಗಿದಿಲ್ಲ. ಈಗ ಶುದ್ಧ ಬ್ರಹ್ಮದಲ್ಲಿ ಪ್ರಪಂಚದ ಆರೋಪವು ಹೇಗೆ ಆಯಿತು ಪ್ರಶ್ನೆ ಮಾಡ್ತಾನ. ಬ್ರಹ್ಮ ಹೆಂಗತಿ?
ಶುದ್ಧ.
ಶುದ್ಧ ಐತಿ. ಶುದ್ಧ ಅಂದ್ರೆ ಶುದ್ಧ ಲಕ್ಷಣ ಏನು? ಯಾವ ಮಲಿನತ್ವ ಇಲ್ಲ.
ಮಲರಹಿತ.
ಹಾ, ಮಲರಹಿತತ್ವ ಶುದ್ಧಂ, ಮಲರಹಿತವಾದ ಶುದ್ಧ. ಅದಕ್ಕೆ ಇಮಲ್ ಬ್ರಹ್ಮನು ಅಂತಾರೆ ದಾಸಬೋಧದಾಗ. ಅದಕ್ಕೆ ಏನಂತಾರೆ? ಇಮಲ್ ಬ್ರಹ್ಮ ಅಂತಾರೆ ಆ ಶುದ್ಧ ಬ್ರಹ್ಮನಿಗೆ. ಶುದ್ಧ ಬ್ರಹ್ಮದಲ್ಲಿ ಪ್ರಪಂಚದ ಆರೋಪ ಹೆಂಗಾಯ್ತು ಅಂತ ಕೇಳಿದ ನಾವು. ಅನಾದಿ ಶುದ್ಧ ಬ್ರಹ್ಮದಲ್ಲಿ ಅದು ಹೆಂಗತಿ?
ಅನಾದಿ.
ಅನಾದಿ ಐತಿ.
ಆದಿ.
ಅನಾದಿ ಅಂದರೆ ಉತ್ಪತ್ತಿ ರಹಿತ. ಉತ್ಪತ್ತಿ ರಹಿತವಾದ ವಸ್ತುಗೆ ಏನಂತಾರೆ?
ಅನಾದಿ.
ಅನಾದಿ ಅಂತಾರೆ. ಅನಾದಿ ಶುದ್ಧ ಬ್ರಹ್ಮದಲ್ಲಿ ಅನಾದಿ ಕಲ್ಪಿತ ಪ್ರಕೃತಿ ಒಂದು ಉಂಟು.
ಅದು ಅನಾದಿ.
ಎಲ್ಲದ ಜೋಡಣೆ ಮಾಡಿ ನೋಡಿ.